ಎಲ್ಲರಿಗೂ ಶುಭ ಮುಂಜಾನೆ ಮಕ್ಕಳೇ. ಹಾಗೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಈ ದಿನ ತೆಗೆದುಕೊಂಡಿರುವಂಥ ತರಗತಿ ಆರನೆಯ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ಎದೆಗುಂದದ ಧೀರರು ಗದ್ಯ ಭಾಗ. ಈ ಒಂದು ಗದ್ಯ ಭಾಗದಲ್ಲಿ ನಾವು ಕಳೆದ ತರಗತಿಯಲ್ಲಿ ಮಾಲತಿ ಹೊಳ್ಳ ಈ ಒಂದು ಮಾಲ ಮಹಿಳೆಯ ಬಗ್ಗೆ, ಅಂದರೆ ಮಾಲತಿ ಹೊಳ್ಳರವರ ಬಗ್ಗೆ ಪರಿಚಯವನ್ನು ಮಾಡ್ಕೊಂಡಿದ್ವಿ. ಅಂದರೆ ಮೂಲತಃ ಇವರು ಉಡುಪಿ ಜಿಲ್ಲೆಯವರು. ಇವರ ತಂದೆ ಕೃಷ್ಣಮೂರ್ತಿ ಹೊಳ್ಳ, ತಾಯಿ ಪದ್ಮಾವತಿ. ಇವರು ಹೋಟೆಲ್ ಒಂದು ವೃತ್ತಿಗೋಸ್ಕರ ಬೆಂಗಳೂರಿಗೆ ಬರ್ತಾರೆ. ಆದರೆ ಈ ಒಂದು ಕೃಷ್ಣಮೂರ್ತಿ ಮತ್ತು ಮಾಲತಿ ಸಾರಿ ಕೃಷ್ಣಮೂರ್ತಿ ಹೊಳ್ಳ ಮತ್ತು ಪದ್ಮಾವತಿ ಹೊಳ್ಳರವರಿಗೆ ಈ ದಂಪತಿಗೆ ನಾಲ್ಕನೇ ಮಗುವಾಗಿ ಮಾಲತಿ ಹೊಳ್ಳರವರು ಜನಿಸ್ತಾರೆ. ಆದರೆ ಇವರಿಗೆ ಮಗು ಚಿಕ್ಕವರಿದ್ದಾಗ, ಮಾಲತಿ ಹೊಳ್ಳರವರು ಒಂದೂವರೆ ವರ್ಷದವರಿದ್ದಾಗ ಈ ಒಂದು ಮಾಲತಿ ಹೊಳ್ಳರವರಿಗೆ ಪೋಲಿಯೋ ಅಂತಕ್ಕಂಥದ್ದು, ಅಂದರೆ ಮಕ್ಕಳಿಗೆ ಬರುವಂತಹ ಒಂದು ಕಾಯಿಲೆ ಅಂತ ಏನು ಹೇಳ್ತೀವಿ, ರೋಗ ಅಂತ ಹೇಳ್ತೀವಿ, ಈ ಒಂದು ಕಾಯಿಲೆ ಬರುತ್ತೆ. ನಂತರ ಇವರು ಅತಿ ಚಿಕ್ಕ ವಯಸ್ಸಿನಲ್ಲಿ ತನ್ನ ಬಾಲ್ಯದ ಬಹುಭಾಗವನ್ನು ದತ್ತಾತ್ರೇಯ ಚೆನ್ನೈನಲ್ಲಿರ್ತಕ್ಕಂತಹ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ನಲ್ಲಿ ಇವರು ಶಸ್ತ್ರಚಿಕಿತ್ಸೆಯನ್ನು ಪಡಿತಾರೆ. ಸತತವಾಗಿ ಇವರಿಗೆ ಮೂವತ್ತೆರಡು ಬಾರಿ ಶಸ್ತ್ರಚಿಕಿತ್ಸೆ ಅಂತಕ್ಕಂಥದ್ದು ನಡೆಯುತ್ತೆ. ಇವರು ಚೆನ್ನೈನಲ್ಲಿರ್ತಕ್ಕಂತಹ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ನಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಪಡಿತಾರೆ. ಹಾಗೆ ಹದಿನೇಳು ಬಾರಿ ಇವರಿಗೆ ಮೂಳೆ ಮುರಿತ ಅಂತಕ್ಕಂಥದ್ದು ಆಗಿರುತ್ತೆ. ಆದರೂ ಸಹ ಇವರು ತಮ್ಮ ಜೀವನದಲ್ಲಿ ಆತ್ಮಸ್ಥೈರ್ಯವನ್ನು ಕಳೆದುಕೊಂಡ ಕೊಳ್ಳದೇನೆ ಜೀವನವನ್ನು ಹೇಗೆ ಸಾಧಿಸಿ ಇವರು ಒಂದು ಸಾಧನೆಯನ್ನು, ಗುರಿಯನ್ನು ಮುಟ್ಟಿದ್ರು ಅಂತಕ್ಕಂಥದ್ದು ನಮಗೆ ಆಶ್ಚರ್ಯ. ಹಾಗೆಯೇ ಇವರು ಕ್ರೀಡಾ ಲೋಕದಲ್ಲಿ ಹೆಸರು ಮಾಡೋದಕ್ಕೆ ಪ್ರೇರಣೆ ಹೇಗಾಯಿತು ಅಂತಂದರೆ, ಇವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಡೆದಂತಹ ಅಂಗವಿಕಲರ ಕ್ರೀಡಾ ಒಂದು ಭಾಗದಲ್ಲಿ ಸ್ಪರ್ಧಿಸಿ ಅಲ್ಲಿ ಎರಡು ಚಿನ್ನದ ಪದಕ ಮತ್ತು ಎರಡು ಬೆಳ್ಳಿಯ ಪದಕವನ್ನು ಗಳಿಸ್ತಾರೆ. ಆನಂತರ ಅವರಿಗೆ ಮುಂದೆ ಕ್ರೀಡಾ ಒಂದು ಇದರಲ್ಲಿ ಬೆಳೆಯೋದಕ್ಕೆ ಯಶಸ್ಸನ್ನು, ಅಂದರೆ ಆತ್ಮಸ್ಥೈರ್ಯವನ್ನು, ಪ್ರೇರಣೆಯನ್ನು ನೀಡುತ್ತೆ. ಇಷ್ಟು ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ ಮಕ್ಕಳೇ. ಅದರ ಮುಂದುವರೆದ ಭಾಗದ ಬಗ್ಗೆ ಈ ದಿನದ ತರಗತಿಯಲ್ಲಿ ತಿಳಿಯೋಣ. ಪುನರಾವರ್ತನೆ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಿಸಿದ ಉತ್ತರಗಳು. ಅಂದರೆ ಕಳೆದ ತರಗತಿಯಲ್ಲಿ ನಾವೇನು ವಿವರಣೆ ತಿಳ್ಕೊಂಡಿದ್ವಿ ಆ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೋತ್ತರ ತಿಳಿಯೋಣ. ಬಾಲ್ಯದಲ್ಲಿ ಮಾಲತಿಯವರಿಗೆ ತಗುಲಿದ ರೋಗದ ಲಕ್ಷಣ ಅಥವಾ ರೋಗ ಯಾವುದು ಅಂತ. ಬಾಲ್ಯದಲ್ಲಿ ಮಾಲತಿಯವರಿಗೆ ತಗುಲಿದ ರೋಗ ಯಾವುದು? ಪೋಲಿಯೋ ಬಾಲ್ಯದಲ್ಲಿ ಮಾಲತಿಯವರಿಗೆ ತಗುಲಿದ ರೋಗ. ಅಂದರೆ ಪೋಲಿಯೋ ಅಂತಕ್ಕಂತಹ ಕಾಯಿಲೆ ಇದು ಚಿಕ್ಕ ಮಕ್ಕಳಿಗೆ ಬಾಲ್ಯದಲ್ಲಿ ಅಂದರೆ ಚೈಲ್ಡ್ ಇದ್ದಾಗ, ಚಿಕ್ಕ ಚೈಲ್ಡ್ಹುಡ್ಡಲ್ಲಿ ಬರ್ತಕ್ಕಂತಹ ಒಂದು ಕಾಯಿಲೆಯಾಗಿದೆ. ಮಾಲತಿಯವರು ಚೆನ್ನೈನಲ್ಲಿ ಚಿಕಿತ್ಸೆ ಪಡೆದ ಪುನರ್ವಸತಿ ಕೇಂದ್ರ ಯಾವುದು? ಅಂದರೆ ಮಾಲತಿಯವರು ಚೆನ್ನೈನಲ್ಲಿ ಚಿಕಿತ್ಸೆಯನ್ನು ಅಂದರೆ ಆಪರೇಷನ್ ಅಥವಾ ಅವರು ಒಂದು ಟ್ರೀಟ್ಮೆಂಟನ್ನು ಪಡೆದಂತಹ ಪುನರ್ವಸತಿ ಕೇಂದ್ರ ಅಂದರೆ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಅಂತಕ್ಕಂಥದ್ದು. ಮಾಲತಿಯವರನ್ನು ಆಕ್ರಮಿಸಿದ ರೋಗದ ಲಕ್ಷಣಗಳಾವುವು? ಅವರಿಗೆ ಬಂದಂತಹ ಕಾಯಿಲೆ, ರೋಗ ಅಂದರೆ ಕಾಯಿಲೆ, ಆ ಕಾಯಿಲೆ ಬಂದ ಮಾಲತಿಯವರಿಗೆ ಇದ್ದಂತಹ ಕಾಯಿಲೆ ಹೇಗೆ, ಸಿಂಪ್ಟಮ್ಸ್, ಲಕ್ಷಣ ಅಂದರೆ ಸಿಂಪ್ಟಮ್ಸ್, ಆ ಕಾಯಿಲೆ ಸಿಂಪ್ಟಮ್ಸ್ ಹೇಗಿರ್ತಿತ್ತು ಅಂತ. ಮಾಲ್ ಮಾಲತಿಯವರ ದೇಹದ ನರಗಳೆಲ್ಲ ಚೆಂಡಿನಂತೆ ಒಂದುಗೂಡುವುದು ಇದು ಮಾಲತಿಯವರನ್ನು ಆಕ್ರಮಿಸಿದ ರೋಗದ ಲಕ್ಷಣವಾಗಿತ್ತು. ಅಂದರೆ ಮಾಲತಿಯವರಿಗೆ ಬರ್ತಕ್ಕಂಥ ಬಂದಿರತಕ್ಕಂಥ ಕಾಯಿಲೆದ ಕಾಯಿಲೆಯ ಒಂದು ಸಿಂಪ್ಟಮ್ಸ್ ಹೇಗಿರ್ತಿತ್ತಪ್ಪ ಅಂದರೆ ಆ ಮಾಲತಿ ಹೊಳ್ಳರವರ ದೇಹದಲ್ಲಿ ಇರ್ತಕ್ಕಂಥ ನರಗಳೆಲ್ಲ ಚೆಂಡಿನ ರೂಪದಲ್ಲಿ ಲೈಕ್ ಬಾಲ್ ಬಾಲಿನ ಥರ ಒಂದುಗೂಡ್ತಕ್ಕಂಥದ್ದು ಮಾಲತಿಯವರಿಗೆ ಆಕ್ರಮಿಸಿದಂತಹ ರೋಗದ ಲಕ್ಷಣವಾಗಿತ್ತು. ಕ್ರೀಡೆಗಳತ್ತ ಮಾಲತಿ ಹೊಳ್ಳರವರಿಗೆ ಒಲವು ಅಂದರೆ ಆಸಕ್ತಿ, ಇಂಟ್ರೆಸ್ಟ್ ಬೆಳೆಯೋದಕ್ಕೆ ಕಾರಣ ಏನು ಅಂತ. ಮಾಲತಿ ಹೊಳ್ಳರವರು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಅಂಗವಿಕಲರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎರಡು ಚಿನ್ನದ ಪದಕ ಮತ್ತು ಎರಡು ಬೆಳ್ಳಿಯ ಪದಕವನ್ನು ಗೆದ್ದ ಗೆದ್ದರು. ಇದು ಮಾಲತಿಯವರಿಗೆ ಕ್ರೀಡೆಗಳತ್ತ ಅವರಿಗೆ ಒಲವು ಬೆಳೆಯೋದಕ್ಕೆ ಕಾರಣವಾಯಿತು. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂಗವಿಕಲರ ಕ್ರೀಡಾಕೂಟದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎರಡು ಚಿನ್ನದ ಪದಕ ಪದಕ ಅಂದರೆ ಗೋಲ್ಡ್ ಮೆಡಲು, ಎರಡು ಬೆಳ್ಳಿಯ ಪದಕಗಳನ್ನು ಗೆಲ್ತಾರೆ. ಇದು ಮಾಲತಿಯವರಿಗೆ ಸ್ಫೂರ್ತಿಯನ್ನು, ಪ್ರೇರಣೆಯನ್ನು ನೀಡಿ ಕ್ರೀಡೆಗಳ ಬಗ್ಗೆ, ಸ್ಪೋರ್ಟ್ಸಲ್ಲಿ ಅವರಿಗೆ ಇಂಟ್ರೆಸ್ಟ್ ಬೆಳೆಯೋದಕ್ಕೆ ಕಾರಣವಾಯಿತು. ನಂತರ ಮಕ್ಕಳೇ, ಈ ಈ ದಿನದ ತರಗತಿಯಲ್ಲಿ ಮುಂದುವರೆದ ಭಾಗದ ಬಗ್ಗೆ ವಿವರಣೆಯನ್ನು ತಿಳಿಯೋಣ. ಪಾಠ ಒಂಬತ್ತು, ಎದೆಗುಂದದ ಧೀರರು. ಕ್ರೀಡಾ ಜಗತ್ತಿನಲ್ಲಿ ಮಾಲತಿ ಹೊಳ್ಳಾರ ಸಾಧನೆಯನ್ನು ಪರಿಗಣಿಸಿ ಭಾರತ ಸರ್ಕಾರ ಅರ್ಜುನ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಪದ್ಮಶ್ರೀ ಪ್ರಶಸ್ತಿ ಎರಡು ಸಾವಿರದ ಒಂದರಲ್ಲಿ ನೀಡಿ ಗೌರವಿಸಿತು. ಕೆ ಕೆ ಬಿರ್ಲಾ ಪ್ರಶಸ್ತಿ, ಅಮೆರಿಕನ್ ಬಯೋಗ್ರಫಿಕಲ್ ಇನ್ಸ್ಟಿಟ್ಯೂಟ್ನ ವರ್ಷದ ಮಹಿಳಾ ಪ್ರಶಸ್ತಿ, ಇಂಗ್ಲೆಂಡಿನ ಅಂತಾರಾಷ್ಟ್ರೀಯ ಬಯೋಗ್ರಫಿಕಲ್ ಕೇಂದ್ರದ ಅಂತಾರಾಷ್ಟ್ರೀಯ ಮಹಿಳಾ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಏಕಲವ್ಯ ಪ್ರಶಸ್ತಿ ಮುಂತಾದ ಮೂವತ್ತಕ್ಕೂ ಮೀರಿ ಪ್ರತಿಷ್ಠಿತ ಪ್ರಶಸ್ತಿಗಳಿಗೆ ಮಾಲತಿ ಹೊಳ್ಳ ಭಾಜನರಾಗಿದ್ದಾರೆ. ಅಭಿನಯ ಜಗತ್ತಿಗೂ ಮಾಲತಿ ಹೊಳ್ಳ ಹೊರತಾಗಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರೊಡನೆ ಕಾಮನಬಿಲ್ಲು ಚಿತ್ರದಲ್ಲಿ ಅಭಿನಯಿಸುವ ಮೂಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಮಾಲತಿ ಹೊಳ್ಳ ಸಿಂಡಿಕೇಟ್ ಬ್ಯಾಂಕ್ ಉದ್ಯೋಗಿ. ವಿಧಿ ಬದುಕಿನಲ್ಲಿ ಕೊಟ್ಟ ನೋವನ್ನು ನುಂಗಿ ವಿಶ್ವವೇ ಬೆರಗಾಗುವಂತೆ ಬೆಳೆದಿರುವುದರಲ್ಲಿ ಅವರ ಪರಿಶ್ರಮವಿದೆ. ಅವರ ಸಾಧನೆಯನ್ನು ಕುರಿತು ಬರೆಯಲಾದ ಪ್ರೌಢ ಪ್ರಬಂಧವೊಂದಕ್ಕೆ ಡಾಕ್ಟರೇಟ್ ಪದವಿ ಲಭಿಸಿದೆ.
ನೋಡಿ ಮಕ್ಕಳೇ, ಕ್ರೀಡಾ ಜಗತ್ತಿನಲ್ಲಿ ಮಾಲತಿ ಹೊಳ್ಳರ ಸಾಧನೆಯನ್ನು ಪರಿಗಣಿಸಿ, ಇವರ ಒಂದು ಸಾಧನೆಯನ್ನು ನೋಡಿ ಮೆಚ್ಚಿ, ಇವರ ಒಂದು ಸಾಧನೆಯನ್ನು ಗುರುತಿಸಿ ಭಾರತ ಸರ್ಕಾರ ಅಂದರೆ ಇಂಡಿಯಾ ಗೌರ್ನಮೆಂಟ್ ಅರ್ಜುನ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅರ್ಜುನ ಅವಾರ್ಡನ್ನು ನೈನ್ಟೀನ್ ನೈಂಟಿ ಫೈವ್ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮತ್ತು ಪದ್ಮಶ್ರೀ ಅವಾರ್ಡ್ ಎರಡು ಸಾವಿರದ ಒಂದರಲ್ಲಿ ಅಂದರೆ two thousand one Padmashri award, nineteen ninety five Arjuna ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಹಾಗೆ ಕೆ ಕೆ ಬಿರ್ಲಾ ಪ್ರಶಸ್ತಿಯನ್ನು, ಅಮೆರಿಕನ್ ಬಯೋಗ್ರಫಿಕಲ್ ಇನ್ಸ್ಟಿಟ್ಯೂಟ್ನ ವರ್ಷದ ಮಹಿಳಾ ಪ್ರಶಸ್ತಿ ಮತ್ತು ಇಂಗ್ಲೆಂಡಿನ ಅಂತಾರಾಷ್ಟ್ರೀಯ ಬಯೋಗ್ರಫಿಕಲ್ ಕೇಂದ್ರದ ಅಂತಾರಾಷ್ಟ್ರೀಯ ಮಹಿಳಾ ಪ್ರಶಸ್ತಿಯನ್ನು, ಕರ್ನಾಟಕ ಸರ್ಕಾರದ ಏಕಲವ್ಯ ಪ್ರಶಸ್ತಿಯನ್ನು, ಇಷ್ಟಲ್ಲದೇ ಇನ್ನು ಮೂವತ್ತಕ್ಕೂ ಅಂದರೆ ತರ್ಟಿಗೂ ಇನ್ನು ಮೀರಿ ಇನ್ನು ಹೆಚ್ಚು ಪ್ರತಿಷ್ಠಿತ ಆ ಒಂದು ಪ್ರಶಸ್ತಿಗಳಿಗೆ ಮಾಲತಿ ಹೊಳ್ಳರವರು ಅರ್ಹರಾಗಿದ್ದಾರೆ, ಭಾಜನರಾಗಿದ್ದಾರೆ ಅಂದರೆ ಅರ್ಹರಾಗಿದ್ದಾರೆ ಅಂದರೆ ತಮ್ಮದಾಗಿಸಿಕೊಂಡಿದ್ದಾರೆ ಅಂತ ಅರ್ಥ. ಅಭಿನಯ ಜಗತ್ತಿಗೂ ಮಾಲತಿ ಹೊಳ್ಳ ಹೊರತಾಗಿಲ್ಲ. ಇನ್ನು ಅಭಿನಯ ಜಗತ್ತಂದರೆ ಆ್ಯಕ್ಟಿಂಗ್, ಅಭಿನಯ ಅಂದರೆ ಆ್ಯಕ್ಟಿಂಗ್. ಇವರು ಆ್ಯಕ್ಟ್ ಮಾಡೋದ್ರಲ್ಲೂ ಸಿನಿಮಾ ಮಾಡೋದ್ರಲ್ಲೂ ಸಹ ಇವರು ಯಶಸ್ವಿಯಾಗಿ ಅಭಿನಯವನ್ನು ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂದರೆ ಕನ್ನಡ ಸಿನಿಮಾದ ಒಂದು ಸಿನಿಮಾದಲ್ಲಿ ಪ್ರಮುಖವಾದಂತಹ ಮೇರು ನಟ ಅಥವಾ ನಟ ಸಾರ್ವಭೌಮ ಅಂತ ಹೆಸರನ್ನು ಪಡೆದಿರ್ತಕ್ಕಂತಹ ಬಿರುದಾಂಕಿತ ಡಾಕ್ಟರ್ ರಾಜ್ಕುಮಾರ್ ಅವರೊಡನೆ ಕಾಮನಬಿಲ್ಲು ಚಿತ್ರದಲ್ಲಿ ಅಭಿನಯಿಸುವ ಮೂಲಕ ಜನರ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂತಹ ಮಾಲತಿ ಹೊಳ್ಳರವರು ಒಳ್ಳೆಯ ಒಂದು ಉದ್ಯೋಗದಲ್ಲಿದ್ದಾರೆ. ಯಾವ ಒಂದು ಉದ್ಯೋಗದಲ್ಲಿದ್ದಾರಪ್ಪ ಅಂದರೆ ಮಾಲತಿ ಹೊಳ್ಳರವರು ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಉದ್ಯೋಗಿ. ಆ ಒಂದು ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಜಾಬು ಮಾಲತಿ ಹೊಳ್ಳವರಿಗೆ ಇದೆ. ವಿಧಿ ಬದುಕಿನಲ್ಲಿ ಕೊಟ್ಟ ನೋವನ್ನು ಅಂದರೆ ಅವರಿಗೆ ಇರ್ತಕ್ಕಂತಹ ಹ್ಯಾಂಡಿಕ್ಯಾಪ್ಟ್ ಅಂದರೆ ಅಂಗವಿಕಲತೆ ಅಂತಕ್ಕಂಥದ್ದನ್ನು ಅವರು ಮನಸ್ಸಿನಲ್ಲಿ ತಮ್ಮ ದುಃಖವನ್ನು ನೋವನ್ನು ನುಂಗಿ ಅವರು ವಿಶ್ವವೇ ಬೆರಗಾಗುವಂತೆ, ವಿಶ್ವವೇ ಮಾಲತಿ ಹೊಳ್ಳರವರ ಕಡೆ ಒಮ್ಮೆ ತಿರುಗಿ ನೋಡುವಂತೆ ಬೆಳೆದಿರುವುದರಲ್ಲಿ ಅವರ ಒಂದು ಪರಿಶ್ರಮ, ಸತತ ಪ್ರಯತ್ನ ಅಂತಕ್ಕಂಥದ್ದು ತುಂಬಾನೇ ಇದೆ. ಅವರ ಸಾಧನೆಯನ್ನು ಕುರಿತು ಒಂದು ಪ್ರೌಢ ಪ್ರಬಂಧವನ್ನು ಬರೆದಿದ್ದಾರೆ. ಅವರ ಒಂದು ಬರೆದಿರ್ತಕ್ಕಂಥ ಪ್ರೌಢ ಪ್ರಬಂಧವೊಂದಕ್ಕೆ ಡಾಕ್ಟರೇಟ್ ಪದವಿ ಕೂಡ ಮಾಲತಿ ಹೊಳ್ಳರವರಿಗೆ ಲಭಿಸಿದೆ. ನಂತರ ತಮ್ಮಂತೆಯೇ ವಿಕಲಚೇತನರಾದ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಆಶ್ರಯ, ಶಿಕ್ಷಣ, ವೈದ್ಯಕೀಯ ನೆರವು ನೀಡುವ ಸಲುವಾಗಿ ಮಾತೃ ಫೌಂಡೇಶನ್ ಎಂಬ ಸೇವಾ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ. ಸದಾ ಚಟುವಟಿಕೆ ಅವರ ಯಶಸ್ಸಿನ ಗುಟ್ಟು.
ಕೀಳಿರಿಮೆಗಿಂತ ಮಿಗಿಲಾದ ಅಂಗವೈಕಲ್ಯವಿಲ್ಲ, ನಾವು ನಗುತ್ತಲೇ ಜೀವನವನ್ನು ಎದುರಿಸಬೇಕು ಎನ್ನುವುದು ಅವರ ಸಿದ್ಧಾಂತ. ಮಾಲತಿ ಹೊಳ್ಳ ಜೀವನ ವಿಶೇಷ ಚೇತನರಿಗೆ, ವಿಭಿನ್ನ ಸಾಮರ್ಥ್ಯವುಳ್ಳವರಿಗೆ ಮಾತ್ರವಲ್ಲದೆ ಎಲ್ಲ ಮಹಿಳೆಯರಿಗೂ ಸ್ಫೂರ್ತಿದಾಯಕ. ಛಲಗಾತಿ ಮಾಲತಿ ವಿಶೇಷ ಚೇತನರ ಕ್ರೀಡಾ ಪ್ರಪಂಚದಲ್ಲಿ ಹಲವು ದಾಖಲೆಗಳನ್ನು ನಿರ್ಮಿಸಿ ಭಾರತದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅಂದರೆ ಮಾಲತಿ ಹೊಳ್ಳರವರು ತಮ್ಮಂತೆಯೇ ಅಂದರೆ ಅಂಗವಿಕಲರಾದಂತಹ, ವಿಕಲಚೇತನರಾದಂತಹ, ಅದರಲ್ಲೂ ಗ್ರಾಮಾಂತರ ಪ್ರದೇಶದಲ್ಲಿ ರೂರಲ್ ಏರಿಯಾದಿಂದ ಇರ್ತಕ್ಕಂತಹ ಮಕ್ಕಳಿಗೆ, ರೂರಲ್ ಪ್ರದೇಶದಲ್ಲಿರ್ತಕ್ಕಂತಹ ಒಂದು ಮಕ್ಕಳಿಗೆ, ಅಂಗವಿಕಲರಾದಂತಹ ಒಂದು ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಆಶ್ರಯವನ್ನ ಮತ್ತು ಶಿಕ್ಷಣವನ್ನ, ಎಜುಕೇಷನನ್ನು, ಹಾಗೆಯೇ ಮೆಡಿಕಲ್ ಇದನ್ನು ಸೌಲಭ್ಯವನ್ನು, ವೈದ್ಯಕೀಯ ನೆರವನ್ನು ನೀಡುವ ಸಲುವಾಗಿ ಈ ಒಂದು ದೃಷ್ಟಿಯಿಂದ ಮಾತೃ ಫೌಂಡೇಶನ್ ಅಂತಕ್ಕಂಥ ಸೇವಾ ಸಂಸ್ಥೆಯನ್ನ ಪ್ರಾರಂಭಿಸಿದ್ದಾರೆ. ಮಾಲತಿಯವರು ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಅಂಗವಿಕಲರ ಅಂಗವಿಕಲ ಮಕ್ಕಳಿಗೆ ಆಶ್ರಯವನ್ನ, ಶಿಕ್ಷಣವನ್ನ, ವೈದ್ಯಕೀಯ ನೆರವನ್ನ ಕಲ್ಪಿಸಿಕೊಡೋದಕ್ಕೋಸ್ಕರ ಇವರೊಂದು ಶೇ ಸೇವಾ ಸಂಸ್ಥೆಯನ್ನ ಮಾಡಿದ್ದಾರೆ. ಅದು ಯಾವ್ದಪ್ಪ ಅಂದ್ರೆ ಮಾತೃಶ್ರೀ ಮಾತೃ ಫೌಂಡೇಶನ್ ಅಂತಕ್ಕಂಥದ್ದು. ಮಾತೃ ಫೌಂಡೇಶನ್ ಅಂತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಆಶ್ರಯ, ಶಿಕ್ಷಣವನ್ನ ಮತ್ತೆ ವೈದ್ಯಕೀಯ ನೆರವನ್ನ ಕಲ್ಪಿಸಿಕೊಡುವಂತಹ ಸಲುವಾಗಿ ನಿರ್ಮಿಸಿದಂತಹ ಒಂದು ಸೇವಾ ಸಂಸ್ಥೆ ಮಾತೃ ಫೌಂಡೇಶನ್. ನಿಮಗೆ ಪ್ರಶ್ನೆಯನ್ನ ಕೇಳ್ಬೋದು, ಮಾಲತಿ ಹೊಳ್ಳರವರು ವಿಕಲಚೇತನ ಮಕ್ಕಳಿಗಾಗಿ ಆ ನಿರ್ಮಿಸಿದಂಥ ಸೇವಾ ಸಂಸ್ಥೆ ಯಾವುದು ಅಂತ. ಎಸ್, ಹೌದು ಚಿಲ್ಡ್ರನ್, ಮಾಲತಿಯವರು ಗ್ರಾಮಾಂತರ ಪ್ರದೇಶದಲ್ಲಿನ ಮಕ್ಕಳಿಗಾಗಿ, ವಿಕಲಚೇತನರ ಮಕ್ಕಳಿಗಾಗಿ ಆ ಆಶ್ರಯ, ಶಿಕ್ಷಣ, ವೈದ್ಯಕೀಯ ನೆರವನ್ನ ನೀಡುವಂತ ಸಲುವಾಗಿ ಸೇವಾ ಸಂಸ್ಥೆಯನ್ನು ಸ್ಥಾಪಿಸಿರುವುದು ಯಾವುದು ಅಂದ್ರೆ ಮಾತೃ ಫೌಂಡೇಶನ್ ಅಂತಕ್ಕಂಥದ್ದು. ಇವರು ಸದಾ ಚಟುವಟಿಕೆ ಮತ್ತೆ ಅವರ ಯಶಸ್ಸು ಅಂದ್ರೆ ಯಾವಾಗ್ಲೂ ಆಕ್ಟಿವ್ ಆಗಿರೋದು, ಸದಾ ಚಟುವಟಿಕೆಯಿಂದ ಲವಲವಿಕೆಯಿಂದ ಆಕ್ಟಿವ್ ಆಗಿರ್ತಕ್ಕಂಥದ್ದು ಅವರ ಯಶಸ್ಸಿನ ಗುಟ್ಟು. ಅವರು ಈ ಒಂದು ಎಲ್ಲದರಲ್ಲೂ ಏಳಿಗೆಯನ್ನ, ಸಾಧನೆಯನ್ನ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಒಂದು ಸೀಕ್ರೆಟ್ ಏನು ಅಂದ್ರೆ ಅವ್ರು ಯಾವಾಗ್ಲೂ ಆಕ್ಟಿವ್ ಆಗಿರ್ತಕ್ಕಂಥದ್ದು, ಚಟುವಟಿಕೆಯಿಂದ ಇರ್ತಕ್ಕಂಥದ್ದು, ಆ ಲವಲವಿಕೆಯಿಂದ ಇರ್ತಕ್ಕಂಥದ್ದು ಅವರ ಒಂದು ಈ ಒಂದು ಸಾಧನೆಗೆ ಗುಟ್ಟಾಗಿದೆ. ಕೀಳಿರಿಮೆಗಿಂತ ಮಿಗಿಲಾದ ಅಂಗವೈಕಲ್ಯವಿಲ್ಲ ಅಂದ್ರೆ ನಮಗೆ ನಾವೇ ನಮ್ಮ ಬಗ್ಗೆ ಕೀಳಿರಿಮೆಯನ್ನ, ಅಸಹ್ಯಯನ್ನ ಪಟ್ಕೊಳ್ಳೋದು ಇದೆಯಲ್ಲ, ಅದಕ್ಕಿಂತಹ ಅಂಗವೈಕಲ್ಯತೆ ಬೇರೆ ಯಾವುದೂ ಇಲ್ಲ. ಫಸ್ಟ್ ನಮ್ಮನ್ನ ನಾವು ಹೇಗೆ ಇದ್ರು ನಮ್ಮನ್ನ, ನಮ್ಮ ಒಂದು ವ್ಯಕ್ತಿತ್ವವನ್ನ ನಮಗೆ ನಾವು ನಮ್ಮನ್ನ ನಾವು ಗೌರವಿಸ್ಬೇಕು ಅಂತಕ್ಕಂಥದ್ದು ಮಾಲತಿ ಹೊಳ್ಳರವರು ನೀಡ್ತಕ್ಕಂಥ ಸಂದೇಶ.
ನಾವು ನಗುತ್ತಲೇ ಜೀವನವನ್ನ ಎದುರಿಸಬೇಕು. ನಮ್ಮ ಒಂದು ಜೀವನದಲ್ಲಿ ಕಷ್ಟ ಇರಲಿ ಸುಖ ಇರಲಿ ಎಲ್ಲವನ್ನೂ ನಾವು ನಗು ನಗುತ್ತಾ ಜೀವನವನ್ನ ಎದುರಿಸಬೇಕು ಅಥವಾ ನಡೆಸಬೇಕು ಎನ್ನುವುದು ಅವರ ಸಿದ್ಧಾಂತ. ಮಾಲತಿ ಹೊಳ್ಳಾರ ಜೀವನ ವಿಶೇಷ ಚೇತನಗಿರಿ ಚೇತನರಿಗೆ ಇವರ ಒಂದು ಜೀವನ ಅಂತಕ್ಕಂಥದ್ದು ವಿಶೇಷ ಚೇತನರಿಗೆ ಅಂದ್ರೆ ಅಂಗವಿಕಲರಿಗೆ, ವಿಭಿನ್ನ ಸಾಮರ್ಥ್ಯ ಉಳ್ಳವರಿಗೆ ಮಾತ್ರವಲ್ಲದೆ ಎಲ್ಲ ಮಹಿಳೆಯರಿಗೂ ಪ್ರತಿಯೊಂದು ವುಮೆನ್ಗೂ ಸಹ ಸ್ಫೂರ್ತಿದಾಯಕವ ಅಂದರೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಛಲಗಾತಿ ಮಾಲತಿ ವಿಶೇಷ ಚೇತನರ ಕ್ರೀಡಾ ಪ್ರಪಂಚದಲ್ಲಿ ಅಂದ್ರೆ ಇವರಾಗೆ ಇರ್ತಕ್ಕಂತಹ ಅನೇಕ ಅಂಗವಿಕಲ ಒಂದು ಮಕ್ಕಳಿಗೆ ಹಲವಾರು ದಾಖಲೆಗಳನ್ನು ನಿರ್ಮಿಸಿ ಭಾರತದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇವರೆಷ್ಟೊಂದು ಕ್ರೀಡಾ ಜಗತ್ತಿನಲ್ಲಿ ಯಶಸ್ಸನ್ನ ಕಂಡಿರ್ತಕ್ಕಂಥದ್ದು ಇವರಾಗಿ ಇರ್ತಕ್ಕಂತಹ ಅನೇಕ ವಿಕಲಚೇತನ ಮಕ್ಕಳ ವಿಚೇತನ ಮಕ್ಕಳಿಗೆ ಒಂದು ಕೀರ್ತಿಯನ್ನ ತಮ್ಮ ಒಂದು ಸಾಧನೆಯನ್ನ ಮಾಡೋದಕ್ಕೆ ಇವರು ದಾರಿದೀಪವಾಗಿ ಆ ತೋರಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಮಕ್ಕಳ ಇಷ್ಟು ಎದೆಗುಂದದ ಧೀರರು ಅಂದ್ರೆ ನಮ್ಮ ಒಂದು ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರು ನಾವು ಅದನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿರ್ಬೇಕು. ಎದೆಗುಂದು ಅಂದ್ರೆ ಧೈರ್ಯಗಿಡ್ತಕ್ಕಂತಹ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂತಹ ವೀರರು ನಾವಾಗಬೇಕು ಅಂತಕ್ಕಂಥದ್ದು ಈ ಒಂದು ಪಾಠದ ಸಂದೇಶ. ಸಾರಾಂಶವನ್ನು ತಿಳಿಯೋಣ ಮಕ್ಕಳೇ. ಕ್ರೀಡಾ ಜಗತ್ತಿನಲ್ಲಿ ಮಾಲತಿ ಹೊಳ್ಳಾರ ಸಾಧನೆಯನ್ನು ಪರಿಗಣಿಸಿ ಭಾರತ ಸರ್ಕಾರ ಅರ್ಜುನ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಪದ್ಮಶ್ರೀ ಪ್ರಶಸ್ತಿ ಎರಡ್ ಸಾವಿರದ ಒಂದರಲ್ಲಿ ನೀಡಿ ಗೌರವಿಸಿತು. ಕೆ ಕೆ ಬಿರ್ಲಾ ಪ್ರಶಸ್ತಿ, ಅಮೆರಿಕನ್ ಬಯೋಗ್ರಫಿಕಲ್ ಇನ್ಸ್ಟಿಟ್ಯೂಟ್ನ ವರ್ಷದ ಮಹಿಳಾ ಪ್ರಶಸ್ತಿ, ಇಂಗ್ಲೆಂಡ್ನ ಅಂತಾರಾಷ್ಟ್ರೀಯ ಬಯೋಗ್ರಫಿಕಲ್ ಕೇಂದ್ರದ ಅಂತಾರಾಷ್ಟ್ರೀಯ ಮಹಿಳಾ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಏಕಲವ್ಯ ಪ್ರಶಸ್ತಿ, ಇನ್ನು ಮುಂತಾದ ಮೂವತ್ತಕ್ಕೂ ಮೀರಿದ ಪ್ರಶಸ್ತಿಗಳಿಗೆ ಶ್ರೀಮತಿ ಮಾಲತಿ ಹೊಳ್ಳರವರು ಭಾಜನರಾಗಿದ್ದಾರೆ. ನಂತರ ಅಭಿನಯ ಜಗತ್ತಿಗೂ ಮಾಲತಿ ಹೊಳ್ಳ ಹೊರತಾಗಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರೊಡನೆ ಕಾಮನಬಿಲ್ಲು ಚಲನಚಿತ್ರದಲ್ಲಿ ಅಭಿನಯಿಸುವ ಮೂಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹಾಗೆ ಮಾಲತಿ ಹೊಳ್ಳ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಒಬ್ಬ ಉದ್ಯೋಗಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವಿಧಿ ಬದುಕಿನಲ್ಲಿ ಕೊಟ್ಟಂತಹ ನೋವನ್ನ ನುಂಗಿ ಪರಿಶ್ರಮವನ್ನ ಅಂದ್ರೆ ವಿಶ್ವವೇ ಬೆರಗಾಗುವಂತಹ ಬೆರಗಾಗುವಂತೆ ಬೆಳೆದಿರುವುದರಲ್ಲಿ ಅವರ ಒಂದು ಪರಿಶ್ರಮ ಅಂತಕ್ಕಂಥದ್ದು ಇದೆ. ಹಾಗೆಯೇ ಅವರ ಒಂದು ಅಭ್ಯಾಸ, ಸತತ ಪ್ರಯತ್ನ ಅಂತಕ್ಕಂಥದ್ದು ಇದೆ. ಅವರ ಸಾಧನೆಯನ್ನ ಕುರಿತು ಬರೆಯಲಾದಂತಹ ಒಂದು ಪ್ರೌಢ ಪ್ರಬಂಧ ಎಸ್ಸೆ ಅಂತಕ್ಕಂಥದ್ದು ಡಾಕ್ಟರೇಟ್ ಪದವಿಯನ್ನ ಅವರಿಗೆ ತಂದುಕೊಟ್ಟಿದೆ.
ತಮ್ಮಂತೆ ಇರ್ತಕ್ಕಂಥ ಅನೇಕ ವಿಕಲಚೇತನರಿಗೆ ಅವರು ಗ್ರಾಮೀಣ ಪಲ್ ಪ್ರದೇಶದಲ್ಲಿರ್ತಕ್ಕಂತಹ ಅನೇಕ ವಿಕಲಚೇತನ ಮಕ್ಕಳಿಗೆ ಆಶ್ರಯವನ್ನು, ಶಿಕ್ಷಣ, ವೈದ್ಯಕೀಯ ನೆರವನ್ನು ಕಲ್ಪಿಸಿಕೊಡುವಂಥ ಸಲುವಾಗಿ ಮಾತೃ ಫೌಂಡೇಶನ್ ಅಂತಕ್ಕಂಥ ಒಂದು ಸೇವಾ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ. ಇವರು ಸದಾ ಲವಲವಿಕೆ ಅಥವಾ ಚಟುವಟಿಕೆಯಿಂದ ಇರ್ತಕ್ಕಂಥದ್ದು ಅವರ ಒಂದು ಈ ಒಂದು ಸಾಧನೆಯ ಗುಟ್ಟು, ಯಶಸ್ಸಿನ ಗುಟ್ಟಾಗಿದೆ. ಕೀಳಿರಿಮೆಗಿಂತ ಮಿಗಿಲಾದ ಅಂಗವೈಕಲ್ಯವಿಲ್ಲ. ಅಂದರೆ ನಮ್ಮನ್ನು ನಾವೇ ಪ್ರೀತಿಸಲಿಲ್ಲ ಅಂದರೆ ನಮ್ಮ ಒಂದು ಸಾಧನೆಯನ್ನು ನಮ್ಮ ಜೀವನದಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಾವು ನಮ್ಮ ಬಗ್ಗೆ ನಮಗೆ ಯಾವತ್ತೇ ಆಗಲಿ ಒಂದು ಒಳ್ಳೆಯ ಒಂದು ಭಾವನೆ ಇರಬೇಕು, ಕೀಳಿರಿಮೆ ಇರಬಾರ್ದು. ನಮ್ಮ ನಮ್ಮ ಒಂದು ದೇಹ ಅಥವಾ ನಮ್ಮ ಒಂದು ನಡತೆ, ನಮ್ಮ ಒಂದು ವ್ಯಕ್ತಿತ್ವದ ಬಗ್ಗೆ ನಮಗೆ ಕೀಳಿರಿಮೆ ಅಂತಕ್ಕಂಥದ್ದು, ಅಸಹ್ಯ ಅಂತಕ್ಕಂಥದ್ದು ಇರಬಾರ್ದು. ನಮ್ಮನ್ನು ನಾವು ಮೊದಲು ಪ್ರೀತಿಸಬೇಕು. ಹಾಗೆ ನಾವು ನಗುತ್ತಲೇ ನಮ್ಮ ಜೀವನವನ್ನು ಕಷ್ಟ ಆಗಲಿ ಸುಖ ಆಗಲಿ ನಡೆಸಬೇಕು ಎನ್ನುವುದು ಮಾಲತಿ ಹೊಳ್ಳರವರ ಬದುಕಿನ ಜೀವನದ ಸಿದ್ಧಾಂತ. ಮಾಲತಿ ಹೊಳ್ಳರ ಜೀವನ ವಿಶೇಷ ಚೇತನರಿಗೆ ಒಂದು ಮಾ ವಿಶೇಷ ಚೇತನರಿಗೆ ಮಾತ್ರ ಅಲ್ಲದೆ ಎಲ್ಲ ಮಹಿಳೆಯರಿಗೂ ಸ್ಫೂರ್ತಿದಾಯಕ. ಹಾಗೆ ಛಲಗಾತಿ ಮಾಲತಿ ವಿಶೇಷ ಚೇತನರ ಕ್ರೀಡಾ ಪ್ರಪಂಚದಲ್ಲಿ ಹಲವಾರು ದಾಖಲೆಗಳನ್ನು ನಿರ್ಮಿಸಿ ಭಾರತ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಪದಗಳ ಅರ್ಥಗಳನ್ನು ತಿಳಿಯೋಣ. ಮೊದಲನೇದಾಗಿ ಪೋಲಿಯೋ ಅಂತಕ್ಕಂಥದ್ದು ಮಕ್ಕಳಿಗೆ ಬರುವಂತಹ ಕಾಯಿಲೆ. ಪುನರ್ವಸತಿ ಕೇಂದ್ರ ಅಂದರೆ ಚಿಕಿತ್ಸೆ ಹಾಗೂ ವಸತಿ, ಅಂದರೆ ಟ್ರೀಟ್ಮೆಂಟು ಮತ್ತು ಅವ್ರಿಗೆ ಇರೋದಕ್ಕೆ ರೆಸಿ ಅಂದರೆ ರೆಸಿಡೆನ್ಸಿಯಲ್ ಥರ ವಸತಿ ಮತ್ತು ಚಿಕಿತ್ಸೆ ಎರಡನ್ನ ಎರಡೂ ವ್ಯವಸ್ಥೆಯನ್ನು ಇರ್ತಕ್ಕಂತಹ ಒಂದು ಸೇವಾ ಕೇಂದ್ರಕ್ಕೆ ನಾವು ಪುನರ್ವಸತಿ ಕೇಂದ್ರ ಅಂತ ಹೇಳಿ ಹೇಳ್ತೇವೆ. ಅಭಿನಂದನೆ ಅಂದರೆ ಯಶಸ್ಸನ್ನು ಒಂದು ಅಚೀವನ್ನ ಮಾಡಿದಾಗ ಪ್ರಶಂಸಿಸುವುದು, ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಅಪ್ರಿಷಿಯೇಟ್ ಮಾಡ್ತಕ್ಕಂಥ ರೀತಿಯನ್ನು ನಾವು ಅಭಿನಂದನೆ ಅಂತ ಹೇಳಿ ಹೇಳ್ತೀವಿ. ಗಾಲಿ ಕುರ್ಚಿ ಅಂದರೆ ನಡೆಯಲಾಗದವರಿಗೆ, ವಾಕ್ ಮಾಡೋಕ್ಕಾಗದೇ ಇರೋರಿಗೆ ನಿರ್ಮಿಸಿದವರಿಗೆ, ಅಂದರೆ ನಡೆಯಲಾಗಿದ್ದವರಿಗೆ ನಿರ್ಮಿಸಿದಂತಹ ಚಕ್ರಗಳುಳ್ಳ ಕುರ್ಚಿಗೆ ನಾವು ಗಾಲಿ ಕುರ್ಚಿ ಅಂತೇಳಿ ಕರಿತೀವಿ. ಇಷ್ಟು ಪದಗಳ ಅರ್ಥ. ಮಕ್ಕಳೇ, ಈ ದಿನದ ತರಗತಿಯಲ್ಲಿ ವಿವರಿಸಿದಂತಹ ಒಂದು ಗದ್ಯ ಭಾಗದ ವಿವರಣೆ ಸಂಪೂರ್ಣವಾಗಿ ನೀವು ಸುಲಭವಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಎಂದು ಭಾವಿಸ್ತೇನೆ. ಹಾಗೆ ಕೊಟ್ಟಿರ್ತಕ್ಕಂತಹ ಪದಗಳ ಅರ್ಥವನ್ನು ಅಭ್ಯಾಸ ಮಾಡಿ, ವಿಡಿಯೋವನ್ನು ನೋಡಿ, ವೀಕ್ಷಿಸಿ, ಅರ್ಥೈಸ್ಕೊಳ್ಳಿ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನು ಮುಕ್ತಾಯ ಮಾಡುತ್ತೇನೆ. Stay home and stay safe children. ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ವಿನುತಾ.